ಕೂಡ ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತಾರಲ್ಲ, ಮನಸ್ಸಿದ್ರೆ ಮಾರ್ಗ. ನಮ್ಮ ಕೈಲಿ ಆಗುತ್ತೆ ಅಂದರೆ ನಾವು ಮಾಡ್ತೀವಿ. ಎಲ್ಲ ಕೆಲಸದಲ್ಲೂ ನಾವೇ ನಾವು ತೊಡಗಿಸ್ಕೋಬೇಕು. ಯಾರು ಬಂದು ನೀವು ಹೋಗಿ ಕೆಲಸನ ಮಾಡಿ ಮಾಡಿ ಅಂತ ಯಾರು ನೂಕೋದು. ವೈಫು ಎಲ್ಲ ಕೆಲಸದಲ್ಲೂ ಒಂದು ಸ್ಟ್ರಗಲ್ ಇದ್ದೇ ಇರುತ್ತೆ. ಇವಾಗ ಹೋಗಿ ಹಸ್ಬೆಂಡು ನೀವು ಕಾಯ್ಕೊಂಡು ಕೂತಿರ್ಬೇಕಷ್ಟೇ. ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗಿ ನಮ್ಮನ್ನ ಟೈಲರಿಂಗ್ ಕ್ಲಾಸ್ಗೆ ಅಮೌಂಟ್ನ ಕಟ್ಟಿ ಸೇರಿಸ್ತಾರೆ, ನೀವು ಹೋಗಿ ಅಂತ ಕಳಿಸ್ತಾರೆ ಅಂತಲ್ಲ. ನೀವಾಗೇ ನೀವು ಕೇಳಬೇಕು, ನಾನು ಹೋಗ್ತೀನಿ, ನಾನು ಕೆಲಸ ಕಲಿತೀನಿ, ನನಗೆ ಬೇಕೇ ಬೇಕು ಅಂತ ಸ್ವಲ್ಪ ಬಾಯಿ ಬಿಟ್ಟು ಕೇಳಿ ಮಾತಾಡಿ ನೀವು. ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಿದ್ರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಈಗ ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡಿ ನನಗೆ ಸಪೋರ್ಟ್ ಮಾಡಿದ್ರು ತುಂಬ thanks ಅಂತ ಹೇಳ್ತೀನಿ. ನೀವು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಕ್ಷಿಸ್ತಾ ಇದ್ರೋ ಒಂದು ಸಾರಿ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಯಾಕಂದರೆ ನನ್ನ ಚಾನಲ್ಗೆ ತುಂಬ ಅವಶ್ಯಕತೆ ಇದೆ ಸಬ್ಸ್ಕ್ರೈಬರ್. ಹಾಗಾಗಿ 1K ಹತ್ರ ಬಂದಿದ್ವಿ, ಇನ್ನೊಂದು 100 ಸಬ್ಸ್ಕ್ರೈಬರ್ ಆದರೆ ನನ್ನ ಚಾನಲ್ಲು ಮಾನಿಟೈಸ್ ಆಗುತ್ತಲ್ಲ. ಹಾಗಾಗಿ ಸಕ್ಸಸ್ಫುಲ್ಲಾಗಿ ರನ್ ಆಗೋದಕ್ಕೆ ನನಗೆ ಒಂದು ಮೋಟಿವೇಶ್ನಲ್ ಸಿಕ್ದಂಗೆ ಆಗುತ್ತಲ್ಲ. ಹಾಗಾಗಿ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಈಗ ನಾನು ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನೀವು ಆಲ್ಮೋಸ್ಟ್ ನೋಡ್ಕೊಂಡು ಬಂದಿದ್ದೀರ ತಮ್ಲೈನಲ್ಲಿ ಝೀರೋ ಇನ್ವೆಸ್ಟ್ಮೆಂಟಿಂದ ನೀವು ಮನೇಲೇ ಯಾವ ರೀತಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೋದು ಅದ್ರ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಮನೇಲೇ ಮಾಡ್ಕೊಂಡು ಹೋಗುವಂಥ ಹೆಣ್ಮಕ್ಳ ಕೆಲಸಗಳನ್ನು ಕೂಡ ಹೇಳ್ತಾ ಹೋಗ್ತೀನಿ. ಯಾವ್ಯಾವ ಕೆಲಸಗಳನ್ನ ಮಾಡ್ಬೋದು ಅಂತಲೂ ಹೇಳ್ತೀನಿ. ನಾನು ಏನೇನು ಕೆಲಸ ಮಾಡ್ತಿದ್ದೀನಿ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಬನ್ನಿ ನೋಡ್ತಾ ಹೋಗೋಣ. ನನ್ನ ಚಾನಲಲ್ಲಿ ಬಂದು moneysavingtips ಮತ್ತು ತುಂಬ ಹೆಣ್ಮಕ್ಳಿಗೆ ಕೆಲಸದ ಬಗ್ಗೆ ತುಂಬ ಅವಶ್ಯಕತೆ ಇದೆ ಅಂತ ಗೊತ್ತಾಯಿತು. ನಾನು ಒಂದು ಕೆಲಸದ ವೀಡಿಯೋನ ಅಪ್ಲೋಡ್ ಮಾಡಿದ್ದಾಗ ತುಂಬ ಹೆಣ್ಮಕ್ಳಿಗೆ ಕೆಲಸದ ಬಗ್ಗೆ ನೀಡಿದೆ, ಮನೆಯಲ್ಲೇ ಮಾಡುವಂಥ ಕೆಲಸಗಳನ್ನ ಹುಡುಕ್ತಾ ಇದ್ದೀರಾ ಅನ್ನೋದು ನನಗೆ ತಿಳಿದು ಬಂತು. ಹಾಗಾಗಿ ಒಂದು ಯೂಸ್ಫುಲ್ ಆಗಲಿ, ಏನೇನು ಕೆಲಸಗಳನ್ನ ಮನೇಲೇ ನೀವು ಸ್ಟಾರ್ಟ್ ಮಾಡ್ಬೋದು, ನಿಮ್ಗೊಂದು ಐಡಿಯಾ ಸಿಗುತ್ತೆ. ಹಾಗಾಗಿ ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಷನ್ನ ಮಾಡಿಕೊಂಡು ನಿಮಗೆ ಅನಿಸಿದ್ದನ್ನು ನೀವು ಮುಂದೆ ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ಒಂದು ಯೂಸ್ಫುಲ್ ಆಗಲಿ ಅಂತೇಳಿ ನಾನು ಈ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ನೀವು ಮನೇಲೇ ಮಾಡುವಂಥ ಕೆಲಸಗಳನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಮನೆಯಲ್ಲೇ ಕೂತು ಮಾಡುವಂಥ ಕೆಲಸ ಝೀರೋ ಇನ್ವೆಸ್ಟ್ಮೆಂಟ್ ಹೇಳ್ಬಿಡ್ತೀನಿ. ನಿಜವಾಗ್ಲೂ ನಾನು ತುಂಬ ತುಂಬ ಯೋಚನೆ ಮಾಡಿ ಇದ್ರ ಬಗ್ಗೆ ಎಲ್ಲ ಚೆನ್ನಾಗಿ ತಿಳ್ಕೊಂಡು ಮನೇಲೇ ಮಾಡುವಂಥ ಕೆಲಸದ ಬಗ್ಗೆ ಎಲ್ಲ ಯೋಚನೆ ಮಾಡಿ ವಿಡಿಯೋನ ಶೂಟ್ ಮಾಡ್ತಾ ಇರೋದು. ಅದಕ್ಕೆ ಮನೇಲೇ ಝೀರೋ ಇನ್ವೆಸ್ಟ್ಮೆಂಟ್ ನೀವು ಯಾವ್ಯಾವ ಕೆಲಸ ಮಾಡ್ಬೋದು ಅಂದರೆ, ನಿಜವಾಗ್ಲೂ ನೀವು ಬಂದು ಅಫಿಲೇಟಿಂಗ್ ಮಾರ್ಕೆಟಿಂಗ್ ಮಾಡ್ಬೋದು. ಮೀಶೋದಲ್ಲಿ ರೀಸೇಲಿಂಗ್, ಮೀಶೋದಲ್ಲಿ ಯಾವುದೇ ರೀತಿಯಾದಂಥ ಅಮೌಂಟ್ನ ಕಟ್ಟಿಸ್ಕೊತಾ ಇಲ್ಲ. ಈಸಿಯಾಗಿ ನೀವು ಮನೇಲೇ 4 ರೀತಿಯಾಗಿ ಕೆಲಸನ ಸ್ಟಾರ್ಟ್ ಮಾಡ್ಬೋದು. ಝೀರೋ ಇನ್ವೆಸ್ಟ್ಮೆಂಟ್ ಆಗಿ ನೀವು ಆರಾಮ್ಸೆ ಕೆಲಸನ ಮಾಡ್ಬೋದು. ಈಗೆಲ್ಲ ಹೆಣ್ಮಕ್ಳು ನಿಜವಾಗ್ಲೂ ನೀವು ನಿಜ ನೀವಾಗಿ ಫೀಲ್ಡಿಗೆ ಇಳಿಬೇಕು. ನಿಜ ಹೇಳ್ತೀನಿ, ಗ್ರೌಂಡಿಗೆ ಇಳಿಬೇಕು. ನೀವು ಗ್ರೌಂಡಲ್ಲಿ ಇಳಿದು ನಾನು ಈ ಕೆಲಸನ ಮಾಡಬಲ್ಲೆ, ನನ್ನ ಕೈಲಿ ಕೆಲಸ ಮಾಡೋಕ್ಕಾಗುತ್ತೆ, ಮನೆ ಕೆಲಸನೂ ಮಾಡ್ತೀನಿ, ಮಕ್ಳ ಕೆಲಸನೂ ನೋಡ್ಕೊತೀನಿ, ಅದ್ರ ಜೊತೆಗೆ ನಾನು ದುಡಿತೀನಿ ಅನ್ನೋದೊಂದು ನಿಮ್ಗೆ ಛಲ ಇದ್ದರೆ ನಿಜವಾಗ್ಲೂ ಯಾವುದಾದ್ರೂ ಒಂದು ಕೆಲಸನ ನೀವು ಮಾಡೇ ಮಾಡ್ತೀರಾ. ನಿಜವಾಗ್ಲೂ ಎಷ್ಟು ದಿವಸ ಅಂತ ನೀವು ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗಿರ್ತೀರಾ? ಇಂಡಿಪೆಂಡೆಂಟಾಗಿ ನೀವು ದುಡಿಯೋದು ಬೇಡವಾ? ನೀವು ದುಡಿಲೇಬೇಕು ಅನ್ನೋದಾದರೆ ನೀವು ಕೆಲಸ ಮಾಡಲೇಬೇಕು. ಹಾಗಾಗಿ ಎಲ್ಲ ಹೆಣ್ಮಕ್ಳು ಹಸ್ಬೆಂಡ್ಗೆ ಹೆಲ್ಪ್ ಆಗುತ್ತೆ, ನೀವು ನಿಮ್ಮ ಮಕ್ಕಳನ್ನ ಫ್ಯೂಚರ್ನ ಕಟ್ದಂಗೆ ಆಗುತ್ತೆ. ಹಾಗಾಗಿ ಎಲ್ಲ ಹೆಣ್ಮಕ್ಳು ಕೆಲಸ ಮಾಡಿ ಅಂತ ನಾನು ಹೇಳ್ತೀನಿ.
ಮನೇಲಿ ಒಂದು 2ರಿಂದ 3 ಅವರಲ್ಲಿ ನಿಮ್ಗೆ ಏನೇನು ಕೆಲಸ ಮಾಡೋಕ್ಕಾಗುತ್ತೆ ಸಂಜೆ ಟೈಮು. ಇವಾಗ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡ್ತೀರಾ, ಅದ್ರ ಜೊತೆಗೆ ಸಂಜೆ ಮಕ್ಕಳನ್ನ ನೋಡ್ಕೊತೀರಾ, ಅದ್ರ ಜೊತೆಗೆ ನಿಮಗೆ ಅನ್ನೋದು ಒಂದು ಟೈಮ್ನ ಶೆಡ್ಯೂಲ್ ಮಾಡ್ಕೊಳ್ಳಿ. ಟೈಮ್ನ ನ್ಯೂಟ್ರಲೈಸ್ ಮಾಡ್ಕೊಂಡು ಒಂದು 2ರಿಂದ 3 ಅವರು, ಒಂದು 2 ಅವರ್ಸ್ ಆದರೂ ನೀವು ಕೆಲಸ ಮಾಡಬೇಕು. ಆ ರೀತಿ ಏನಾದರೂ ಒಂದು ಕೆಲಸನ ಹುಡ್ಕೊಳ್ಳಿ. ಆರಾಮಾಗಿ ಮನೇಲೇ ಮಾಡುವಂಥ ಕೆಲಸಗಳು ಇದೆ, ಅದ್ರ ಬಗ್ಗೆ ಮಾತಾಡೋಣ, ಬನ್ನಿ ಹೋಗೋಣ. ಮೀಶೋ ಅಫಿಲಿಯೇಟಿಂಗ್ ಮಾರ್ಕೆಟ್ನ ಮಾಡ್ಬೋದು, ನೀವು ಮಾರ್ಕೆಟಿಂಗ್ ಮಾಡ್ಬೋದು, ಅದ್ರ ಜೊತೆಗೆ ಸೇಲ್ ಮಾಡ್ಬೋದು. ಏನಾದರೂ ನೀವು ಮನೇಲೇ ಮಾಡುವಂಥ ಪದಾರ್ಥನ ಐಟಮ್ಗಳನ್ನ ಸೇಲ್ ಮಾಡ್ಬೋದು, ರೀಸೇಲಿಂಗ್ ಮಾಡ್ಬೋದು, ರೆಫರ್ ಮಾಡಿ ಅರ್ನಿಂಗ್ ಮಾಡ್ಬೋದು. ಇದು ಎಲ್ಲರೂ ಹೇಳ್ತಾರಲ್ಲ, ರೆಫರ್ ಮಾಡಿ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ನೀವು ಆಲ್ಮೋಸ್ಟ್ ಈಗ ಎಲ್ಲ ಬಟ್ಟೆಗಳನ್ನ ತರಿಸ್ಕೊತಾ ಇರ್ತೀರ ಆನ್ಲೈನಲ್ಲಿ. ಈಗ ನಾನು ಇದನ್ನು ತರಿಸಿದ್ದೀನಲ್ಲ, ಇದು ಕೂಡ ಆನ್ಲೈನಲ್ಲಿ. ನಾನು ಅಫಿಲಿಯೇಟಿಂಗ್ ಮಾರ್ಕೆಟಿಂಗ್ ಬಗ್ಗೆ ಎಲ್ಲ ತಿಳ್ಕೊಂಡು ಈ ಕೆಲಸನೂ ಸ್ಟಾರ್ಟ್ ಮಾಡಬೇಕು, ನಾನು ಯೂಟ್ಯೂಬ್ ಜರ್ನಿ ಜೊತೆ ಇದು ಕೂಡ ಮಾಡಬೇಕು ಅಂತೇಳಿ ಅದನ್ನು ಇವಾಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಏನಿಲ್ಲ, ಅಫಿಲಿಯೇಟಿಂಗ್ ಮಾರ್ಕೆಟಿಂಗ್ ಅಂದರೆ ಈ ಡ್ರೆಸ್ನ ನಾನು ಮೀಶೋದಲ್ಲಿ ಬೈ ಮಾಡಿದ್ದೀನಲ್ಲ, ಇದನ್ನು ರಿವ್ಯೂ ಕೊಡಬೇಕು. ಅದನ್ನು ಒಂದು ಕ್ಲಬ್, ಕ್ರಿಯೇಟರ್ ಕ್ಲಬ್ ಆಗಿ ಜಾಯಿನ್, ಮೀಶೋದಲ್ಲಿ ಕ್ರಿಯೇಟರ್ ಕ್ಲಬ್ ಆಗಿ ಜಾಯ್ನ್ ಆಗಬೇಕು. ಅದ್ರ ಜೊತೆಗೆ ಅಲ್ಲಿ ನಮಗೆ ಪ್ರಾಡಕ್ಟ್ಗಳನ್ನ ಕಳಿಸ್ಕೊಡ್ತಾರೆ. ಆ ಪ್ರಾಡಕ್ಟ್ ರಿವ್ಯೂಸ್ನ ನೀವು ತೊಗೊಂಡಂಥ ಈ ಪ್ರಾಡಕ್ಟು ಈ ರೀತಿ ಚೆನ್ನಾಗಿದೆ ಅಂತೇಳಿ ನೀವು ಇದು ಮಾಡಬೇಕು, DM ಮಾಡಬೇಕು. ಅದ್ರ ಬಗ್ಗೆ ಎಲ್ಲ ನೆಕ್ಸ್ಟು ನಾನು ಹೇಳ್ತಾ ಹೋಗ್ತೀನಿ ಯಾವ ರೀತಿ ಅಂತ. ಜಸ್ಟ್ ಇದೊಂದು ಪ್ರಾಡಕ್ಟ್ನ ತೋರಿಸಿ ನೀವು ಬೈ ಮಾಡಿ ಅಂತ ಹೇಳಿದರೆ ಅಲ್ಲಿಂದ 10% ನಿಮಗೆ 100 ರುಪೀಸ್ಗೆ 10 ರುಪೀಸ್ ಅನ್ನೋ ರೀತಿ ನಿಮಗೆ ಇನ್ಕಮ್ ಬರ್ತಾ ಹೋಗುತ್ತೆ. ಅಫಿಲಿಯೇಟಿಂಗ್ ಮಾರ್ಕೆಟಿಂಗ್ನ ಈಸಿಯಾಗಿ ನೀವು ಮನೇಲೇ ಕುತ್ಕೊಂಡು ಮಾಡ್ಬೋದು. ಮೀಶೋ ಆ್ಯಪಿಂದ ತುಂಬಾ ಕೆಲಸಗಳು ಸಿಗ್ತಿದೆ. ನೀವು ಒಂದ್ಸರಿ ಇಂಟ್ರೆಸ್ಟಾಗಿ ನೋಡಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೋದು ಹೆಣ್ಮಕ್ಳು. ನೆಕ್ಸ್ಟ್ ಬಂದು ಯೂಟ್ಯೂಬ್ ಚಾನಲ್ನ ಮಾಡಿ, ಝೀರೋ ಇನ್ವೆಸ್ಟ್ಮೆಂಟ್. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ನಿಮ್ಮ ಹತ್ರ ಫೋನ್ ಇದೆ ಅಂದರೆ, ನೀವು ಈ ವಿಡಿಯೋ ನೋಡ್ತಾ ಇದ್ದೀರ ಅಂದರೆ ನಿಮ್ಮ ಹತ್ರ ಒಂದು ಫೋನ್ ಇರುತ್ತೆ. ಆ ಫೋನ್ ಇದೆ, ನೆಟ್ ಇದೆ ಅಂದಮೇಲೆ ನೀವು ಯಾಕೆ ಸುಮ್ಮನೆ ಇರ್ತೀರಾ? ಆರಾಮಾಗಿ ನಿಮ್ಮಲ್ಲಿರುವಂಥ ಟ್ಯಾಲೆಂಟ್ನ ಹೊರಗಡೆ ತರ್ಬೋದು. ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ, ಎಲ್ಲರಿಗೂ ಕೈ ಹಿಡಿಯುತ್ತೆ ಅಂತ. ಇವಾಗ ಒಂದು ದಿವಸ ಕೈ ಹಿಡಿದಿಲ್ಲ, ಒಂದು ವರ್ಷ, ಒಂದು ತುಂಬ ಜನ ಸ್ಟಾರ್ಟಿಂಗಲ್ಲಿ ಕೈ ಹಿಡಿಲಿಕ್ಕೆ ಆಗಲ್ಲ ಅಂತ ಏನಿಲ್ಲ, ಬಿಡ್ದಂಗೆ ಪ್ರಯತ್ನ ಬಿಡ್ದಂಗೆ ಯೂಟ್ಯೂಬ್ ಚಾನಲ್ನ ಮಾಡಿ. ನೀವೇನು ಫೇಸ್ ತೋರಿಸಿ ನಿಮಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ, ಈ ರೀತಿ ನನಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ, ಅಡುಗೆ ಮಾಡೋಕ್ಕೆ ಬರುತ್ತೆಪ್ಪ ಅನ್ನೋದಾದರೆ ಆರಾಮಾಗಿ ನೀವು ಮೊಬೈಲಲ್ಲಿ ವೀಡಿಯೋನ ಶೂಟ್ ಮಾಡಿ ಅಡುಗೆದು ಒಂದು ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲ ನನಗೆ ರಂಗೋಲಿ ಹಾಕೋಕ್ಕೆ ಚೆನ್ನಾಗಿ ಬರುತ್ತೆ ಅಂದರೆ ರಂಗೋಲಿನ ಹಾಕಿ ಪೋಸ್ಟ್ ಮಾಡಿ. ಇಲ್ಲ ಅಂದರೆ ನನಗೆ ಏನಾದರೂ ರೈಟಿಂಗ್ ಬರುತ್ತೆ, ಈ ಥರ ಏನಾದರೂ ಒಂದು ನನಗೆ ಬರುತ್ತೆ ಈ ಕೆಲಸ, ನಾನು ಅದನ್ನು ತಿಳ್ಕೊಂಡು ಆರಾಮಾಗಿ ಇವಾಗ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೋಬೋದು ಈಸಿಯಾಗಿ. ಝೀರೋ ಇನ್ವೆಸ್ಟ್ಮೆಂಟ್, ಒಂದು ಫೋನು, ಯಾವುದೇ ರೀತಿಯಾದ ಈ ಮೈಕು ನಿಮಗೆ ಬೇಡ. ಮೊದಲನೇ ಸಾರಿ ನಾನು ಫಸ್ಟ್ ಟೈಮ್ ನನ್ನ ಚಾನಲ್ ಫಸ್ಟು ಓಪನ್ ಮಾಡಿದ್ನಲ್ಲ, ಅದರಲ್ಲಿ ನಾನು ಯಾವುದೇ ರೀತಿಯಾದ ಮೈಕ್ ಕೂಡ ತೊಗೊಂಡಿರಲಿಲ್ಲ. ಈ ಚಾನಲ್ಗೆ ಮಾತ್ರ ನಾನು ಮೈಕ್ನ ತೊಗೊಂಡಿದ್ದೀನಿ. ಯಾಕಂದರೆ ನನಗೆ ಆ ಚಾನಲ್ ಸ್ವಲ್ಪ ಇನ್ಕಮ್ ಬಂದಿದ್ದರಿಂದ ನನಗೊಂದು ಸ್ವಲ್ಪ ಹೋಪ್ ಇದೆ, ಯೂಟ್ಯೂಬಲ್ಲಿ ನಾನು ಹೇಗಾದರೂ ಮಾಡಿ ಸಕ್ಸಸ್ ಮಾಡ್ತೀನಿ ಅಂತೇಳಿ. ಫಸ್ಟ್ ಟೈಮ್ ನೀವು ಯಾವುದೇ ರೀತಿಯಾದ ಮೈಕ್ ತೊಗೋಬೇಡಿ. ನೀವು ಎಡಿಟಿಂಗ್ ಮಾಡ್ತೀರಲ್ಲ, ಅದರಲ್ಲೇ ನೀವು ವಾಯ್ಸು ಜಾಸ್ತಿನ ಇಟ್ಕೊಂಡು ಆರಾಮ್ಸೆ ನೀವು ವೀಡಿಯೋಸ್ನ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ರೀತಿಯಾದ ಪ್ರಾಬ್ಲಮ್ ಆಗಲ್ಲ. ಆರಾಮಾಗಿ ನೀವು ಕುಕ್ಕಿಂಗ್ ಚಾನಲ್ನ ಮಾಡ್ಕೋಬೋದು, ಇಲ್ಲಾಂದರೆ ಏನಾದರೂ ಕಲಿಬೋದು. ಟೈಲರಿಂಗ್ ಕ್ಲಾಸ್ನ ಟೈಲರಿಂಗ್ ಮಾಡಿದರೆ ಟೈಲರಿಂಗ್ ಕೋರ್ಸ್ನ ಹೇಳ್ಕೊಡಿ. ಟೈಲರಿಂಗ್ ಕಲ್ತಿದ್ದಿರಲ್ಲ, ಅದನ್ನು ಕೂಡ ನೀವು ಯೂಟ್ಯೂಬಲ್ಲಿ ಹೇಳ್ಬೋದು. ಇವಾಗೆಲ್ಲ ಎಷ್ಟು ಚೆನ್ನಾಗಿ ಆನ್ಲೈನಲ್ಲಿ ಎಷ್ಟು ಚೆನ್ನಾಗಿ ಕ್ಲಾಸ್ಗಳನ್ನ ಮಾಡ್ತಾಯಿದ್ರಲ್ವ, ನೀವೇ ನೋಡ್ತಾ ಇದ್ದೀರಾ. ಪ್ರತಿಯೊಂದು ಕಲಿಬೋದು. ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ ಅಂದರೆ ನಾವು ಕಲಿಕೆ ಅಂತಲೇ ಯೂಸ್ ಮಾಡ್ಬೋದು. ಒಂದು ಹೊಸ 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 ಇದ್ರ ಬಗ್ಗೆ ನಾವು ಕಲಿತಾ ಹೋಗ್ಬೋದಲ್ವ. ನೀವೇನಾದರೂ ಟೈಲರಿಂಗ್ ಮಾಡಿದ್ರೆ ಟೈಲರಿಂಗ್ ಹೇಳ್ಕೊಡಿ, ಇಲ್ಲಾಂದರೆ ಬ್ಯೂಟಿಷಿಯನ್ ಆಗಿದ್ರೆ ಬ್ಯೂಟಿಷಿಯನ್ ಬಗ್ಗೆ ಹೇಳ್ಕೊಡಿ. ನೀವೇನಾದರೂ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಸೀರೆ ಬಿಸ್ನೆಸ್ನ ತೋರಿಸಿ. ಈ ರೀತಿ ಎಲ್ಲ ನೀವು ನಿಜವಾಗ್ಲೂ 30ರಿಂದ 50 ಸಾವಿರ ಲಕ್ಷಗಟ್ಟಲೆ ದುಡಿತಾ ಇದ್ದಾರೆ ಯೂಟ್ಯೂಬಲ್ಲಿ ಅಂತ ಹೇಳ್ಬೋದು. ಪ್ರಮೋಷನ್ ವಿಡಿಯೋ ಬಂದರೆ ತುಂಬಾ ತುಂಬ, ಅದರಲ್ಲೂ ಕೂಡ ಒಂದೊಂದು ಏನಾದ್ರು ಚೆನ್ನಾಗಿ ನಿಮ್ಮ ಚಾನಲ್ ರನ್ ಆದರೆ ಪ್ರಮೋಷನ್ ಅಂತ ನಿಮಗೆ ಇನ್ಕಮ್ ಬರುತ್ತೆ. ಅದ್ರ ಜೊತೆಗೆ ಯೂಟ್ಯೂಬ್ ಕಡೆಯಿಂದ ನಿಮಗೆ ಇನ್ಕಮ್ ಬರುತ್ತೆ, ಮಾನಿಟೈಸ್ ಆದಮೇಲೆ ಇನ್ಕಮ್ ಬರುತ್ತೆ. ತುಂಬಾ ರೀತಿ ನೀವು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ, ಬಿಸ್ನೆಸ್ಸಿಂದ ಇನ್ಕಮ್ ಬರುತ್ತೆ. ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಝೀರೋ ಇನ್ವೆಸ್ಟ್ಮೆಂಟ್, ಯಾವುದೇ ರೀತಿಯಾದಂಥ ನೀವು ಯಾರ ಹತ್ರನೂ ಕೇಳೋ ಅವಶ್ಯಕತೆ ಇಲ್ಲ. ಈಗೆಲ್ಲ ಚಾನಲಲ್ಲಿ ತುಂಬ ಚೆನ್ನಾಗಿ ಯೂಟ್ಯೂಬ್ನ ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಯಾವ ಯಾವ ರೀತಿ ಎಡಿಟ್ ಮಾಡಬೇಕು, ಅದನ್ನೆಲ್ಲ ಎಲ್ಲ ವೀಡಿಯೋಸಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಕಲ್ತ್ಕೊಂಡು ನೀವು ಒಂದು ನಿಮ್ಮ ಮೊಬೈಲಲ್ಲಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಚಾನಲಲ್ಲಿ ನಿಮಗೆ ಗೊತ್ತಿರುತ್ತೆ ಕೆಲಸಗಳು ಎಲ್ಲೆಲ್ಲಿ ಸಿಗುತ್ತೆ, ಎಲ್ಲೆಲ್ಲಿ ಮನೇಲಿ ಮಾಡುವಂಥ ಬಿಸ್ನೆಸ್ಗಳು, ಇದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ ಯೂಟ್ಯೂಬ್ ಚಾನಲಲ್ಲಿ. ಅಲ್ಲಿ ಕೂಡ ನೀವು ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳ್ಕೊಬೋದು. ನೀವು ಮನೇಲೇ ಕುತ್ಕೊಂಡು ಆರಾಮಾಗಿ ನೆಕ್ಸ್ಟ್ ಬಂದು ನೀವು ಯಾವ ರೀತಿ ಮನೇಲೇ ಕೆಲಸಗಳನ್ನ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ನೀವು ಮನೇಲೇ ಆರಾಮಾಗಿ ಟೈಲರಿಂಗ್ ಕ್ಲಾಸ್ನ ಕಲ್ತ್ಕೋಬೋದು. ಟೈಲರಿಂಗ್ ಕ್ಲಾಸ್ ಜೊತೆಗೆ ನೀವು ಆನ್ಲೈನ್ ಕ್ಲಾಸಲ್ಲಿ ಯೂಟ್ಯೂಬಲ್ಲಿ ಹೇಳ್ಕೊಡ್ಬೋದು. ನೆಕ್ಸ್ಟು ನೀವು ಟೈಲರಿಂಗ್ ಕ್ಲಾಸ್ ಜೊತೆಗೆ ನೀವು ಎಂಬ್ರಾಯ್ಡ್ರಿ ಮಾಡೋದು ಕಲ್ತ್ಕೋಬೋದು. ಅದ್ರ ಜೊತೆಗೆ ನೀವು ನಿಮ್ಮ ಟೈಮ್ ಇರೋದು ಇವಾಗ ಎಷ್ಟು ಚೆನ್ನಾಗಿ ಬೋಟಿಗೆಲ್ಲ ರನ್ ಆಗ್ತಿದೆ ಗೊತ್ತಾ? ನೀವು ನಿಜವಾಗ್ಲೂ ನಿಮ್ಮ ಮನೇಲೇ ಸ್ಟಿಚ್ ಮಾಡಿ ಅದು ಆನ್ಲೈನಲ್ಲೂ ಕೂಡ ನೀವು ಸೇಲ್ಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿ ಫ್ಯೂಚರ್ ಚೆನ್ನಾಗಿ ಮುಂದೆ ಹೋಗ್ತಿದೆ ಅಂತ ಹೇಳ್ಬೋದು. ಮನೇಲೇ ಟೈಲರಿಂಗ್ ಕಲ್ತ್ಕೋಬೋದು, ಅದಕ್ಕೆ ಎಂಬ್ರಾಯ್ಡ್ರಿ ಮಾಡೋದು ಕಲಿಬೋದು, ಕುಚ್ಚಾಕೋದು ಕಲಿಬೋದು, ಮತ್ತು ಅದಕ್ಕೆ ಹ್ಯಾರಿ ವರ್ಕ್ ಮಾಡೋದು ಕಲಿಬೋದು. ಈ ಥರ ಎಲ್ಲ ಕಲ್ತ್ಕೊಂಡು ನೀವು ಕೆಲಸನ ಸ್ಟಾರ್ಟ್ ಮಾಡಿ. ಏನು ನಿಮ್ಮ ಮನೇಲಿ ನಿಮ್ಮ ಹಸ್ಬೆಂಡ್ಗೆ ಕೇಳ್ಕೊಳ್ಳಿ, ನಾನು ಕೂಡ ಟೈಲರಿಂಗ್ ಕಲಿತೀನಪ್ಪ, ನನಗೆ ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳ್ಕೊಳ್ಳಿ. ಅವರು ನಿಜ ಒಪ್ಕೊತಾರೆ. ಇಲ್ಲಾಂದರೆ ನೀವು ಇವಾಗ work from home job ಇದೆ, ತುಂಬ ಕಡೆ ಅಂದರೆ ಸರ್ಚ್ ಮಾಡಿ, ಕೆಲವರು ಗೊತ್ತೇ ಇರಲ್ಲ ನಿಮಗೆ ಎಲ್ಲಿ ಕೆಲಸ ಮಾಡ್ತೀರಾ, ಕಂಪ್ನಿ ಹೆಸರು ಕೂಡ ಗೊತ್ತಿರಲ್ಲ. ಏನೋ ಕೈ ಮುಂದೆ ಸಿಕ್ಕಿದ್ರೆ ಏನಾದರೂ ಬೈದ್ಬಿಡ್ಬೋದು. ಆದರೆ ನೀವು work from home ಜಾಬ್ಗಳಿದೆ, ಬಟ್ ಅದು ಫೇಕು ಫ್ರಾಡ್ ಕಂಪ್ನಿಗಳು ಇದೆ. ಅದ್ರ ಜೊತೆಗೆ ನೀವು ಚೆನ್ನಾಗಿ ಹುಡುಕಿ ಎಲ್ಲಿ ಚೆನ್ನಾಗಿ ಜೆನ್ಯೂನ್ ಆಗಿದೆ ಕಂಪ್ನಿ, ಗೌರ್ಮೆಂಟ್ ರಿಜಿಸ್ಟ್ರೇಷನ್ ಆಗಿದೆಯಾ, ಕಂಪ್ನಿ ಹೆಸರೆಲ್ಲ ತಿಳ್ಕೊಳ್ಳಿ. ಹೆಸರೇ ಗೊತ್ತಿರಲ್ಲ, ತುಂಬ ಜನ ಜಾಯ್ನ್ ಆಗಿಬಿಟ್ಟು ಜಾಯ್ನ್ ಆಗಿ 10,000 20,000 ಆ ಥರ ಎಲ್ಲ ಕಟ್ಟು ಮೋಸ ಹೋಗಿರ್ತೀರ. ಹಾಗಾಗಿ ಆನ್ಲೈನ್ ಕೆಲಸಗಳ ಬಗ್ಗೆ ಎಲ್ಲ ತಿಳ್ಕೊಂಡು ನಿಧಾನಕ್ಕೆ ಜಾಯ್ನ್ ಆಗಿ ನಿಧಾನಕ್ಕೆ ಅರ್ನಿಂಗ್ ಮಾಡ್ಕೊಳ್ಳಿ. ಹಾಗಾಗಿ ನಾನು ಕೂಡ ಒಂದು work from home ಜಾಬ್ನ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ನ ರನ್ ಮಾಡಿಕೊಂಡು ಇವಾಗ ಮೀಶೋಲಿ ಕ್ರಿಯೇಟರ್ ಕ್ಲಬ್ಗೆ ಜಾಯ್ನ್ ಆಗಿದ್ದೀನಿ. ಅದರಲ್ಲಿ ಕೂಡ ಕ್ರಿಯೇಟರ್ ಆಗಿ ನಾನು ವರ್ಕ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆ ಥರ ನಾವು ಒಂದು ಕೆಲಸ ಅಲ್ಲ, ಒಂದೆರಡರಿಂದ ಮೂರು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ಗೊತ್ತಿರೋ ಹಾಗೆ ನಾನು ಕೂಡ, ನಿಮಗೆ ಗೊತ್ತಿಲ್ಲ ಅನಿಸುತ್ತೆ, ನಾನು ಈ ವಿಡಿಯೋ ಹಳುಬರಾಗಿದೆ. ನನಗೂ ಒಂದು ವರ್ಷದ ಒಂದು ಗಂಡು ಮಗು ಇದೆ, ಒಂದು ಹೆಣ್ಮಗು ಇದೆ. ನಾನು ಹೊರಗಡೆ ಹೋಗಿ ದುಡಿಲಿಕ್ಕಾಗಲ್ಲ, ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ನ ಮಾಡ್ಕೊಂಡಿರೋದು.
ನಾನು ತುಂಬ ಫ್ಯೂಚರ್ ಇದೆ ಅಂತ ಅನಿಸುತ್ತೆ ಯೂಟ್ಯೂಬಲ್ಲಿ. ನಾನು ಯಾವತ್ತೂ ಕೈ ಬಿಡಲ್ಲ. ನಾನು ಏನೇನು ಮಾಡ್ಕೊಂಡು ಹೋಗ್ತೀನಿ ನೆಕ್ಸ್ಟು ಅದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತಾನೇ ಇರ್ತೀನಿ. ಯೂಟ್ಯೂಬ್ನ ಓಪನ್ ಮಾಡ್ಕೊಂಡಿದ್ದೀನಿ, ತುಂಬ ಒಳ್ಳೊಳ್ಳೆ ಮಾಹಿತಿಗಳನ್ನ ಕೊಡ್ತಾ ಇರ್ತೀನಿ. ಅದ್ರ ಜೊತೆಗೆ ಕ್ರಿಯೇಟರ್ ಆಗಿ ಅಫಿಲಿಯೇಟಿಂಗ್ ಮಾರ್ಕೆಟಿಂಗ್ ವೀಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಇದ್ರ ಜೊತೆಗೆ ಇನ್ನೂ ಸೈಡ್ ಬಿಸ್ನೆಸ್ಗಳನ್ನೆಲ್ಲ ಪ್ಲಾನ್ ಇದೆ ನನ್ನ ಯೂಟ್ಯೂಬಲ್ಲಿ ನಾನು ಪ್ರಮೋಟ್ ಮಾಡಲಿಕ್ಕೆ. ತುಂಬ ಹೆಲ್ಪ್ ಆಗುತ್ತೆ. ಈ ಥರ ನೀವು ಕೂಡ ಕೆಲಸನ ಮಾಡ್ಕೊಂಡು ಹೋಗ್ಬೋದು. ನನಗೂ ಎರಡು ಮಕ್ಕಳನ್ನ ನೋಡಿಕೊಂಡು, ಮನೆ ಕೆಲಸನ ನೋಡಿಕೊಂಡು, ನನ್ನನ್ನು ನಾನು ನಿಭಾಯಿಸ್ಕೊಂಡು, ಇದ್ರ ಜೊತೆಗೆ ವರ್ಕ್ ಫ್ರಮ್ ಹೋಮ್ನ ಮಾಡಿಕೊಂಡು ಎಷ್ಟೆಲ್ಲ ಕೆಲಸ ಮಾಡ್ಕೊತಾ ಇದ್ದೀನಲ್ವ, ನಿಮ್ಮ ಕೈಲಿ ಕೂಡ ಆಗುತ್ತೆ. ನೀವು ಕೂಡ ಏನಾದರೂ ಕೆಲಸನ ಸ್ಟಾರ್ಟ್ ಮಾಡಿ. ಈಸಿಯಾಗಿ ನೀವು ಟೈಲರಿಂಗ್ ಕ್ಲಾಸ್ಗೆ ಹೋಗ್ಬೋದು. ಅದಕ್ಕೆ ಎಂಬ್ರಾಯ್ಡ್ರಿ, ಕುಚ್ಚು ಈ ರೀತಿ ಎಲ್ಲ ಕೆಲಸನೂ ಕಲ್ತ್ಕೊಬೋದು. ನೆಕ್ಸ್ಟು ಬಂದು ಮನೆಯಲ್ಲೇ ಕ್ಯಾಂಡಲ್ನ ಕೂಡ ಮಾಡ್ಕೊಂಡು ಹೋಗ್ಬೋದು. ನಿಜವಾಗ್ಲೂ ಇವಾಗೆಲ್ಲ ನೀವು ಕಲೀರಿ, ಯೂಟ್ಯೂಬಲ್ಲೇ ತೋರಿಸ್ತಾರೆ ಕ್ಯಾಂಡಲ್ನ ಯಾವ ರೀತಿ ಮಾಡೋದು. ಬತ್ತಿ ಬರುತ್ತಲ್ಲ, ಇವಾಗ ಕ್ಯಾಂಡಲ್ ಕೋರ್ಸ್ನ ಒಂದು ಕೋರ್ಸ್ಗಳಿರುತ್ತೆ, ಆ ಕೋರ್ಸ್ನೆಲ್ಲ ಕಲ್ತ್ಕೊಂಡು ನೀವು ಮನೇಲೇ ಕ್ಯಾಂಡಲ್ನ ಮಾಡಿ ಅದನ್ನು ಮಾರೋದು ಯಾವ ರೀತಿ, ಮಾರ್ಕೆಟಿಂಗ್ ಮಾಡೋದು ಯಾವ ರೀತಿ, ಅದನ್ನೆಲ್ಲ ನೀವು ಯೂಟ್ಯೂಬ್ ಮುಖಾಂತರನೇ ಕಲಿಬೋದು. ನೀವು ನಿಜವಾಗ್ಲೂ ಯೂಟ್ಯೂಬ್ನ ನೋಡ್ಲಿಕ್ಕೆ ಹೋಗ್ತೀರಾ. ಇವಾಗ ನಿಮ್ಮ ಟೈಮ್ ಇರುತ್ತೆ, ಒಂದು 2 ರಿಂದ 3 ಅವರ್ ನೀವು ಮೊಬೈಲಲ್ಲಿ ವೇಸ್ಟ್ ಮಾಡ್ತಾಯಿದ್ರೆ ನಿಮಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ನ ನೋಡಿ. ನಿಮಗೆ ಇದು ಚೆನ್ನಾಗಿದೆ, ನಾವು ಹೌದು ಈ ಕೆಲಸನ ಮಾಡ್ಬೋದು ಅಂತ ನಿಮ್ಗೆ ಯಾವುದು ಕೆಲಸದ ಮೇಲೆ ಇಂಟ್ರೆಸ್ಟ್ ಇದೆಯೋ ಅದರಲ್ಲಿ ಯೂಟ್ಯೂಬಲ್ಲಿ ಕಲಿತು ನೀವು ಆ ಕೆಲಸನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಬತ್ತಿ ಹತ್ತಿ ಅಂತಾರಲ್ಲ, ಸಾರಿ, ದೀಪಕ್ಕೆ ಹಾಕ್ತಾರಲ್ಲ ಬತ್ತಿಗಳನ್ನ, ಅದನ್ನು ಕೂಡ ಮನೇಲೇ ಮೇಕಿಂಗ್ ಮಾಡ್ತಾರೆ. ಅದು ನಾನು ಒಂದು ಕಂಪನಿ ನೋಡಿದ್ದೀನಿ. ಆ ಕಂಪ್ನಿಗೆ ವಿಸಿಟ್ ಮಾಡಿ ಅದ್ರ ಬಗ್ಗೆನೂ ಇನ್ಫಾರ್ಮೇಷನ್ನ ಕೊಡ್ತೀನಿ. ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ನಾನು ಸ್ವಲ್ಪ ಮಕ್ಕಳಿದ್ದಾರಲ್ಲ, ಹಾಗಾಗಿ ಹೊರಗಡೆ ಹೋಗಿ ವೀಡಿಯೋನ ಮಾಡಲಿಕ್ಕೆ ಆಗ್ತಿಲ್ಲ. ಯೂಸ್ಫುಲ್ ಆಗುತ್ತೆ ಅಂದರೆ ನಿಜವಾಗ್ಲೂ ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಯೂಸ್ ಆಗಲಿ ಅಂತೇಳಿ ಆ ಕಂಪ್ನಿ ಕೂಡ ವಿಸಿಟ್ ಮಾಡ್ತೀನಿ. ಸರ್ಜಾಪುರ ಹೆಬ್ಗೋಡಿಲಿರೋದು, ಅಲ್ಲಿ ನನಗೆ ಗೊತ್ತಿರೋಂಥದ್ದು. ನಾವು ಮುಂಚೆ ಜಾಬ್ ಮಾಡ್ತಿದ್ವಲ್ಲ, ಅದೇ ಏರಿಯಾದಲ್ಲಿರುವಂಥ ಹತ್ತಿ ಮಾಡೋವಂಥ ಕೆಲಸ ಅವರೇ ಮಿಷಿನ್ನ ಕೊಟ್ಟು ಅವರೇ ಹತ್ತಿ ಪ್ರಾಡಕ್ಟ್ನೆಲ್ಲ ಕೊಡ್ತಾರಂತೆ. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಒಂದ್ಸರಿ, ನಿಮ್ಗೆ ಅದನ್ನೆಲ್ಲ ಇಂಟ್ರೆಸ್ಟ್ ಇದ್ದರೆ ಮನೇಲೇ ನೀವು ಹತ್ತಿ ಮಾಡ್ಬೋದು. ಮತ್ತು ಪೇಪರ್ ಪ್ಲಾಸ್ಟಿಕ್ ಪ್ಲೇಟ್ ಬರುತ್ತಲ್ಲ, ಅದನ್ನು ಕೂಡ ನೀವು ಮನೇಲೇ ಮಾಡ್ಬೋದು. ಅದನ್ನು ಕೂಡ ಕಂಪ್ನಿ ಕೊಡ್ತಾರೆ. ನೀವು ಮನೇಲೇ, ಇವಾಗ ನನ್ನ ಫ್ರೆಂಡ್ ಅವರೇ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನ ಹಸ್ಬೆಂಡ್ ಫ್ರೆಂಡ್ ಅವರು ಅವ್ರ ಮನೇಲೇ ಹತ್ತಿ ಪೇಪರ್ ಬರುತ್ತಲ್ಲ, ಸಾರಿ, ಇದು ಪೇಪರ್ ಪ್ಲೇಟ್ ಅಂತ ಬರುತ್ತಲ್ಲ, ಅದನ್ನು ಮನೇಲೇ ಮಾಡ್ತಾಯಿದ್ದಾರೆ. ಅವರು 40,000 ರಿಂದ 50,000 ರೂಪಾಯಿ ಮನೇಲೇ ದುಡ್ಕೊತಾ ಇದ್ದಾರೆ. ಹಸ್ಬೆಂಡ್ ಆ್ಯಂಡ್ ವೈಫು. ಕೆಲ್ಸಕ್ಕೂ ಕೂಡ ಒಂದಿಬ್ಬರನ್ನ ಇಟ್ಕೊಂಡಿದ್ದಾರೆ ಗೊತ್ತಾ. ಆ ರೀತಿ ಇಂಪ್ರೂವ್ ಆಗಬೇಕು ನಾವು. ಯಾವುದಾದ್ರೂ ಒಂದು ಕೆಲಸನ ನಾವು ಚೂಸ್ ಮಾಡಬೇಕು. ಮನೇಲೇ ಆ ಪೇಪರ್ ಪ್ಲೇಟ್ನ ಮಾಡೋದ್ರಿಂದ ಎಷ್ಟೊಂದು ಲಾಭ ಇದೆ, ಅದನ್ನು ಕೂಡ ನೀವು ಕಲ್ತ್ಕೊಳ್ಳಿ. ಅದನ್ನು ಕೂಡ ಯೂಟ್ಯೂಬಲ್ಲಿ ಹೇಳ್ತಾ ಇರ್ತಾರೆ. ಅವ್ರ ಮನೇಲಿ 40ರಿಂದ 50 ಸಾವಿರ ದುಡಿತಾ ಇದ್ದಾರೆ. ನಾನು ಕೂಡ ಕೇಳಿದೆ, ಯಾವ ರೀತಿ ನೀವೆಲ್ಲ ಮಾರ್ಕೆಟಿಂಗ್ ಮಾಡ್ತೀರಾ, ಎಷ್ಟು ದುಡ್ಡು ಬರುತ್ತೆ ಅಂತೆಲ್ಲ ಕೇಳಿದ್ದೀನಿ. ನೆಕ್ಸ್ಟ್ ಟೈಮ್ ಅವ್ರ ಮನೆಗೆ ಹೋದಾಗ ಅದೊಂದು ವೀಡಿಯೋ ಶೂಟ್ ಮಾಡಿ ನನ್ನ ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ. ನನ್ನ ಚಾನಲಲ್ಲಿ ಹೋಗಬೇಕು, ಅವ್ರ ಮನೆ ಸೈಡ್ ಹೋದಾಗ ನಾನು ವೀಡಿಯೋನ ಪೋಸ್ಟ್ ಮಾಡ್ತೀನಿ.
ಅದರಲ್ಲೂ ಕೂಡ ಎಷ್ಟು ಇನ್ಕಮ್ ಇದೆ ಗೊತ್ತಾ? ಆ ರೀತಿ ಯೂಟ್ಯೂಬಲ್ಲೂ ಕೂಡ ಹೇಳ್ತಾ ಇರ್ತಾರೆ, ಈ ಕೆಲಸಗಳಿದೆ, ಕೆಲಸನ ಹತ್ತಿ ಪೇಪರ್ನ ಮಾಡ್ಬೋದು, ಹತ್ತಿ ಮಾಡ್ಬೋದು, ಪೇಪರ್ ಪ್ಲೇಟ್ನ ಮಾಡ್ಬೋದು. ನಿಯರ್ ಬೈ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಒಂದು ಕಂಪ್ನಿ ಕೆಲಸಗಳಿರುತ್ತೆ, ನಿಜವಾಗ್ಲೂ ಅದು ನಿಮ್ಗೆ ಮನೆ ಹತ್ರನೇ ಕೊಡೋವಂಥದ್ದಿರುತ್ತೆ. ಇವಾಗ ನೋಡಿದ್ರಲ್ಲ, ಮಂಗಳೂರು ಸೈಡೆಲ್ಲ ಬೀಡಿನ ಮನೆ ಹತ್ರನೇ ಕಟ್ಟಿ ಸಂಸಾರನ ನಡೆಸ್ತಾರೆ. ಈಗ ನಮ್ಮನೆ ಹತ್ರನೂ ಕೂಡ ಇದು ಡೆಲ್ಟಾ ಫ್ಯಾಕ್ಟ್ರಿ ಅಂತಿದೆ, ಮನೆಯಲ್ಲೇ ಬಂದು ಎಲ್ಲ ಒಡವೆ ಬಾಕ್ಸ್ನ ರೆಡಿ ಮಾಡ್ಕೊತಾ ಇದ್ದಾರೆ ಗೊತ್ತಾ. ಇವಾಗ ನಾನು ಕೂಡ ನೆಕ್ಸ್ಟ್ ಅದೇ ಪ್ಲ್ಯಾನಲ್ಲಿ ಇದ್ದೀನಿ, ನಾನು ಅದೇ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿ ಮನೇಲೇ ಮನೆ ಸಂಸಾರನೇ ನಡೆಯುತ್ತೆ ಅಂತ ಹೇಳ್ಬೋದು. ಹೆಣ್ಮಕ್ಳು 200ರಿಂದ 300 500 ಬಾಕ್ಸ್ಗಳನ್ನ ಮನೆಗೆ ಕೊಡ್ತಾರೆ ಅವರು ಪ್ರಾಡಕ್ಟು. ಮನೇಲೇ ತಂದು ಡೆಲ್ಟಾದು ಮಾಮೂಲಿ ಒಡವೆ ಬಾಕ್ಸ್ಗಳು ಬರುತ್ತಲ್ಲ, ಜ್ಯುವೆಲರಿ ಬಾಕ್ಸು, ಬಳೆ ಬಾಕ್ಸು, ಆ ಬಾಕ್ಸ್ಗಳನ್ನ ರೆಡಿ ಮಾಡಿ ಕಂಪನಿಗೆ ಕೊಡೋದು. ತೊಗೊಂಬರೋದು 200 300 400 ಎಷ್ಟಾಗುತ್ತೋ ಅವರವರ ಕೆಪಾಸಿಟಿ ಮೇಲೆ ಪ್ರೊಡಕ್ಷನ್ ಮಾಡಿ ಕೊಡ್ತಾ ಇದ್ದಾರೆ. ನನ್ನ ನಿಯರ್ ಬೈ ಮನೇಲಿ ಅದೇ ಕೆಲಸನ ಮಾಡ್ತಾ ಇದ್ದಾರೆ. ಗಮ್ನ ಹಾಕಿ, ಜಸ್ಟ್ ಪ್ಲಾಸ್ಟಿಕ್ ಬಾಕ್ಸ್ ಇರುತ್ತಲ್ಲ, ಅದ್ರೊಳಗಡೆ ಗಮ್ನ ಹಾಕಿ ಅದನ್ನು ಕಾಟನ್ ಇರುತ್ತಲ್ಲ, ಬಟ್ಟೆಲಿ ಹೊಲ್ದಿರ್ತಾರಲ್ಲ, ಅದನ್ನೆಲ್ಲ ಇಟ್ಟು ಸೆಟ್ ಮಾಡಿ ಬಾಕ್ಸಸ್ನ ರೆಡಿ ಮಾಡೋದು. ಮೂಗ್ಬಟ್ಟು ಬಾಕ್ಸು, ವಾಲೆ ಬಾಕ್ಸು, ಇಯರಿಂಗ್ ಬಾಕ್ಸು, ಅದ್ರ ಬಗ್ಗೆ ಎಲ್ಲ ಬಾಕ್ಸಸ್ಗಳನ್ನೆಲ್ಲ ಮಾಡ್ತಾಯಿದ್ದಾರೆ. ಇದೇ ಥರ ನೀವು ಕೂಡ ನಿಮ್ಮನೆ ಹತ್ರ ಯಾವುದಾದ್ರೂ ಕೆಲಸಗಳು ಇರುತ್ತೆ, ಅದನ್ನು ಸ್ವಲ್ಪ ಹುಡುಕಿ ಪಡ್ಕಿ ನೀವು ಮಾಡಲೇಬೇಕು. ನಾವು ಏನು ಮಾಡೋಕ್ಕಾಗಲ್ಲ ಅಂದರೆ ನಿಜವಾಗ್ಲೂ ಏನೂ ಮಾಡೋಕ್ಕಾಗಲ್ಲ. ಮಾಡ್ತೀವಿ, ನಮ್ಮ ಕೈಲೂ ಆಗುತ್ತೆ ಕೆಲಸನ ಅಂತ ಸ್ಟಾರ್ಟ್ ಮಾಡಿ. ಎಷ್ಟು ದಿವಸ ಅಂತ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕು, ನೀವು ಕೂಡ ಇಂಡಿಪೆಂಡೆಂಟಾಗಿ ಕೆಲಸ ಮಾಡಬೇಕು ಅಂತ ಹೇಳ್ತೀನಿ. ಏನಾದರೂ ಒಂದು ಕೆಲಸದ ಬಗ್ಗೆ ನೀವು ಫಸ್ಟು ನೀವು ತಿಳ್ಕೊಬೇಕಾಗಿರೋದು, ನೀವು ನನ್ನ ಕೈಲಿ ಏನು ಕೆಲಸ ಮಾಡೋಕ್ಕಾಗುತ್ತೆ, ನಾನು ಏನರಲ್ಲಿ ತುಂಬ ಜಾಣೆ ಆಗಿದ್ದೀನಿ, ನಾನು ಈ ಕೆಲಸನ ಕಂಫರ್ಟಬಲಾಗಿ ಮಾಡಬಲ್ಲೆ, ನನಗೆ ಈ ಕೆಲಸ ಇಷ್ಟ, ನಾನು ಈ ಕೆಲಸ ಮಾಡ್ಬೋದು, ನಾನು ಯಾವುದ್ರಲ್ಲಿ ಇದಾಗಿದ್ದೀನಿ, ಇಂಪ್ರೂವ್ ಆಗಿದ್ದೀನಿ, ಅದ್ರ ಬಗ್ಗೆ ಎಲ್ಲ ಫಸ್ಟು ತಿಳ್ಕೊಳ್ಳಿ. ತಿಳ್ಕೊಂಡು ಆ ಮೂಲಕವಾಗಿ ನೀವು ಕೆಲಸನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಮನೆಯಲ್ಲೇ ನೀವು ಸೀರೆ ಬಿಸ್ನೆಸ್ ಕೂಡ ಮಾಡ್ಬೋದು. ಅಂದರೆ ನೀವು ಸೀರೆ ಬಿಸ್ನೆಸ್ ಇವಾಗ ಲಾಸ್ಟ್ ಒಂದು ಹೇಳ್ತಾ ಇದ್ದೀನಿ, ಮನೇಲೇ ಸೀರೆ ಬಿಸ್ನೆಸ್ನ ಮಾಡ್ಬೋದು. ಯಾಕೆ ಅಂದರೆ ನೀವು ಆರಾಮಾಗಿ ಸೀರೆಗಳನ್ನ ತಂದು ಮನೇಲೇ ವ್ಯಾಪಾರ ಮಾಡ್ಬೋದು. ಅಕ್ಕಪಕ್ಕ 2 ಇನ್ಸ್ಟಾಲ್ಮೆಂಟಲ್ಲಿ ನೀವು ಸೀರೆಗಳನ್ನ ಕೊಡ್ಬೋದು. ಈಗೆಲ್ಲ ನೀವು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ತುಂಬ ಜನ ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಸೀರೆ ಬಿಸ್ನೆಸ್ ಬಗ್ಗೆ ನಾನು ಕೂಡ ನಾನು ಓನ್ ಎಕ್ಸ್ಪೀರಿಯನ್ಸ್ ನೆಕ್ಸ್ಟ್ ಟೈಮ್ ನಮ್ಮ ಫ್ಯಾಮಿಲಿಲಿ ಸೀರೆ ಬಿಸ್ನೆಸ್ ಮಾಡಿ ಏನಾಯಿತು, ಅವ್ರು ಯಾವ ರೀತಿ ತಪ್ಪು ಮಾಡಿ ಸೀರೆ ಬಿಸ್ನೆಸ್ ಮಾಡಿ ಮೋಸ ಹೋದ್ರು ಅಂತ ನಾನು ಹೇಳ್ತೀನಿ. ಸೀರೆ ಬಿಸ್ನೆಸ್ನ ಮಾಡ್ಬೋದು ನಿಜವಾಗ್ಲೂ. ಒಂದೊಳ್ಳೆ ಕಡೆ ತೊಗೊಬಂದು ಸೀರೆನ ನೀವು ಮಾರ್ಜಿನ್ ಇಟ್ಕೊಂಡು 100 ರೂಪಾಯಿ ಬೆಲೆ ರೀತಿ ನಿಮ್ಮ ಮಾರ್ಜಿನ್ ಇಟ್ಕೊಂಡು ನೀವು ಆರಾಮಾಗಿ ಸೇಲ್ ಮಾಡ್ಬೋದು. ಆದರೆ ನೀವು ತೊಗೊಬರೋ ಸೀರೆನ ತಿರ್ಗಾ ಮತ್ತೆ ಅವರೇ ವಾಪಸ್ ಏನಾದರೂ ಎಕ್ಸ್ಟ್ರಾ ಇವಾಗ ಒಂದು 5 ಸೀರೆ ತರ್ತೀರಾ ಅಂದರೆ 5 ಸೀರೆಯಲ್ಲಿ 3 ಸೀರೆ ಸೇಲ್ ಮಾಡ್ತೀರಾ ಅಂದ್ಕೊಳ್ಳಿ, ಇನ್ನೆರಡು ಸೀರೆ ಸೇಲ್ ಆಗೋದಿಲ್ಲ, ಕಲ್ಲರು ಏನೋ ಇಷ್ಟ ಆಗೋದಿಲ್ಲ ಯಾರಿಗೂ. ಆ ಸೀರೆನ ತಿರ್ಗಾ ಮತ್ತೆ ಅದೇ ಫ್ಯಾಕ್ಟ್ರಿಯವ್ರು ತೊಗೋಬೇಕು. ಆ ಥರ ನೀವು ಸೀರೆ ಅಂಗಡಿಗಳನ್ನ ಹುಡುಕ್ಬೇಕು. ಅವಾಗ ತಿರ್ಗಾ ಮತ್ತೆ ಸೀರೆನ ಮಿಕ್ಕಿರೋಂಥ ಸೀರೆಗಳನ್ನ ವಾಪಸ್ ಕೊಟ್ಟು ಅದೇ ರೇಟಲ್ಲಿ ಬೇರೆ ಸೀರೆಗಳನ್ನ ತೊಗೊಬಂದು ತಿರ್ಗಾ ಮತ್ತೆ ಸೇಲ್ ಮಾಡಬೇಕು. ಅವಾಗ ನಿಮ್ಗೆ ಯಾವುದೇ ರೀತಿಯಾದ ಲಾಸ್ ಆಗೋದಿಲ್ಲ. ಸೀರೆ ಬಗ್ಗೆ, ಸೀರೆ ಬಿಸ್ನೆಸ್ ಬಗ್ಗೆ ಕಂಪ್ಲೀಟ್ ಒಂದು ಸ್ಟಡಿ ಮಾಡಿದ್ದೀನಿ. ನಮ್ಮ ಫ್ಯಾಮಿಲಿಲೂ ಕೂಡ ಸೀರೆ ಬಿಸ್ನೆಸ್ ಮಾಡಿ ಅವ್ರಿಗೆ ಏನೇನು ಅನುಭವ ಆಯಿತು ಅದ್ರ ಬಗ್ಗೆ ಕೂಡ ಹೇಳ್ತೀನಿ.
ಎಲ್ಲ ಯೂಟ್ಯೂಬಲ್ಲಿ ಸೀರೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತೇಳಿ ನೀವು ಸೀರೆ ಬಿಸ್ನೆಸ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಸ್ವಲ್ಪ ನಿಮಗೆ ಆರ್ಡರ್ಗಳು ಬರೋದಿಲ್ಲ. ಯಾಕಂದರೆ ನೀವು ಹೊಸ್ದಾಗಿ ಹೊಸ್ದಾಗಿ ಜಾಯ್ನ್ ಆಗಿರೋರು ಯಾರು ಸೀರೆ ಬಿಸ್ನೆಸ್ ಮಾಡಿದ್ರೆ ಸ್ವಲ್ಪ ಸೇಲ್ ಆಗೋದಿಲ್ಲ. 1 ಮಿಲಿಯನ್ ತುಂಬ, 1 ಮಿಲಿಯನ್, 2 ಮಿಲಿಯನ್ ಆ ರೀತಿ ತುಂಬ ಜನ ಯೂಟ್ಯೂಬಲ್ಲಿ ಚೆನ್ನಾಗಿ ಸಕ್ಸಸ್ಫುಲ್ಲಾಗಿ ರನ್ ಆಗ್ತಿರ್ತಾರಲ್ಲ, ಅಂಥವ್ರಿಗೆ ತುಂಬ ಜನ ಫ್ಯಾನ್ಸ್ ಇರ್ತಾರೆ, ಅವ್ರಿಗೆ ಗೊತ್ತಿರೋರು ಇರ್ತಾರೆ, ಅಂಥವ್ರು ಅವ್ರ ಹತ್ರ ಆರ್ಡರ್ ಮಾಡಿ ತೊಗೊತಾರೆ. ನಿಮ್ಮ ಹತ್ರ ಯಾರೂ ತೊಗೊಳ್ಳೋದಿಲ್ಲ. ಹಾಗಾಗಿ ಯೋಚನೆ ಮಾಡಿ. ಆನ್ಲೈನ್ ಆ್ಯಂಡ್ ಆಫ್ಲೈನಲ್ಲಿ ಕೆಲಸ ಮಾಡ್ತೀನಿ ಆಯಿತು, ನಾನು ಇವಾಗ ಮೀಶೋದಲ್ಲಿ ಕೂಡ ಸೇಲಿಂಗ್ಸ್ ಮಾಡ್ತೀನಿ, ಆನ್ಲೈನಲ್ಲೂ ಮಾಡ್ತೀನಿ, ಮತ್ತು ನಾನು ಯೂಟ್ಯೂಬಲ್ಲಿ ಕೂಡ ಪ್ರಮೋಟ್ ಮಾಡ್ತೀನಿ, ಇಲ್ಲ ಮನೆ ಹತ್ರನೂ ಕೂಡ ನಾನು ಸೇಲ್ ಮಾಡ್ತೀನಿ ಅನ್ನೋ ಧೈರ್ಯ ಇದ್ದರೆ ಮಾತ್ರ ಸೀರೆ ಬಿಸ್ನೆಸ್ನ ಮಾಡಿ ಅಂತ ಹೇಳ್ತೀನಿ. ಸೀರೆ ಬಿಸ್ನೆಸ್ಸಲ್ಲೂ ತುಂಬ ಪ್ರಾಫಿಟ್ ಇದೆ. ಯೋಚನೆ ಮಾಡಿ ಮಾಡಿ ಒಂದು ವೀಡಿಯೋನ ಶೂಟ್ ಮಾಡ್ತೀನಿ ಸೀರೆ ಬಿಸ್ನೆಸ್ ಬಗ್ಗೆ. ಅವ್ರದ್ದು ಕಂಪನಿ ಫೋನ್ ನಂಬರ್ಸ್ನೆಲ್ಲ ತೊಗೊಂಡು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಯಾಕಂದರೆ ನೆಕ್ಸ್ಟು ನಾನು ಬಟ್ಟೆ ವ್ಯಾಪಾರ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅಂದರೆ ನಾನು ಆನ್ಲೈನ್ ಆ್ಯಂಡ್ ಆಫ್ಲೈನ್ ಎರಡೂ ಕೂಡ ಮಾಡ್ತೀನಿ. ಒಂದು ಅಂಗಡಿ ಕೂಡ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ನಾನು ಬಟ್ಟೆ ವ್ಯಾಪಾರಕ್ಕೆ. ನಾನು ಮನೆ ಹತ್ರನೂ ಕೂಡ ಮಾಡ್ತೀನಿ. ನೆಕ್ಸ್ಟ್ ನಾನು ಯೂಟ್ಯೂಬಲ್ಲಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಯೋಚನೆ ಮಾಡ್ತಾಯಿದ್ದೀನಿ. ನನಗೂ ಚಿಕ್ಕ ಮಕ್ಕಳಿದ್ದಾರಲ್ಲ, ಯಾವುದಕ್ಕೂ ಸಡನ್ನಾಗಿ ಧುಮುಕ್ಬಾರ್ದು, ಯೋಚನೆ ಮಾಡಬೇಕು. ಇವಾಗ ನಾನು ಮಾಡ್ಬೋದಾ, ಇಲ್ಲ ಟೈಮ್ ತೊಗೊಂಡು ಮಾಡಬೇಕಾ ಅಂತ ಯೋಚನೆ ಮಾಡ್ತೀನಿ ಅಲ್ವಾ. ನಾನು ಕಂಪ್ಲೀಟಾಗಿ ಎಲ್ಲ ಹೇಳಿದ್ದೀನಿ ಅಂತ ಅನಿಸುತ್ತೆ. ಯೂಟ್ಯೂಬಲ್ಲಿ ಝೀರೋ ಆಗಿ ನೀವು ಕೆಲಸ ಮಾಡ್ಬೋದು, ಮೀಶೋದಲ್ಲಿ ಕೂಡ ನೀವು ಝೀರೋ ಇನ್ವೆಸ್ಟ್ಮೆಂಟಾಗಿ ಕೆಲಸ ಮಾಡ್ಬೋದು, ಮತ್ತು ನಿಮ್ಮ ಯಾವ್ಯಾವ ಕೆಲಸಗಳನ್ನ ಮಾಡ್ಬೋದು ಅನ್ನೋದನ್ನು ಕೂಡ ಹೇಳಿದ್ದೀನಿ. ನಿಜವಾಗ್ಲೂ ಟೈಮ್ನ ವೇಸ್ಟ್ ಮಾಡಬೇಡಿ. ನಿಜವಾಗ್ಲೂ ಕೆಲ್ಸಕ್ಕೆ ಹೋಗ್ಕೊಂಡು ಬಂದು ಮನೇಲಿ ವರ್ಕ್ ಫ್ರಮ್ ಹೋಮ್ಗಳನ್ನ ಮಾಡ್ತಾಯಿದ್ದಾರೆ. ಇಂಜಿನಿಯರಿಂಗ್ ಮಾಡೋರೆಲ್ಲ ಮನೇಲಿ ಬಂದು ವ್ಲಾಗ್ಸ್, ಇವಾಗ ಕಾಲೇಜ್ ಆದಮೇಲೆ ವ್ಲಾಗ್ಸ್ಗಳನ್ನ ಮಾಡ್ತಾಯಿದ್ದಾರೆ. ಇವಾಗ ಟೀಚರ್ಗಳು ಮನೆ ಹತ್ರ ಬಂದು, ಇವಾಗ ಸ್ಕೂಲ್ಗೆ ಹೋಗಿ ಟೀಚರ್ ಪಾಠಗಳನ್ನ ಮಾಡ್ಕೊಂಬಂದು ಮನೆ ಹತ್ರ ಟ್ಯೂಷನ್ಗಳು ಮಾಡ್ತಾಯಿದಾರಲ್ಲ, ಆ ರೀತಿ ಎರಡೆರಡು ಕೆಲಸ ಮೂರು ಮೂರು ಕೆಲಸ ಮಾಡ್ಬೋದು. ನೀವು ಕೂಡ ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತಾರಲ್ಲ, ಮನಸ್ಸಿದ್ರೆ ಮಾರ್ಗ. ನಮ್ಮ ಕೈಲಿ ಆಗುತ್ತೆ ಅಂದರೆ ನಾವು ಮಾಡ್ತೀವಿ. ಎಲ್ಲ ಕೆಲಸದಲ್ಲೂ ನಾವೇ ನಾವು ತೊಡಗಿಸ್ಕೋಬೇಕು. ಯಾರೂ ಬಂದು ನೀವು ಹೋಗಿ ಕೆಲಸನ ಮಾಡಿ ಮಾಡಿ ಅಂತ ಯಾರೂ ನೂಕೋದಿಲ್ಲ. ಇವಾಗ ಹಸ್ಬೆಂಡ್ ಆ್ಯಂಡ್ ವೈಫು ಎಲ್ಲ ಕೆಲಸದಲ್ಲೂ ಒಂದು ಸ್ಟ್ರಗಲ್ ಇದ್ದೇ ಇರುತ್ತೆ. ಇವಾಗ ಹೋಗಿ ಹಸ್ಬೆಂಡು ನೀವು ಕಾಯ್ಕೊಂಡು ಕೂತಿರ್ಬೇಕಷ್ಟೇ, ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗಿ ನಮ್ಮನ್ನ ಟೈಲರಿಂಗ್ ಕ್ಲಾಸ್ಗೆ ಅಮೌಂಟ್ನ ಕಟ್ಟಿ ಸೇರಿಸ್ತಾರೆ, ನೀವು ಹೋಗಿ ಅಂತ ಕಳಿಸ್ತಾರೆ ಅಂತಲ್ಲ, ನೀವಾಗೇ ನೀವು ಕೇಳಬೇಕು, ನಾನು ಹೋಗ್ತೀನಿ, ನಾನು ಕೆಲಸ ಕಲಿತೀನಿ, ನನಗೆ ಬೇಕೇ ಬೇಕು ಅಂತ ಸ್ವಲ್ಪ ಬಾಯಿ ಬಿಟ್ಟು ಕೇಳಿ ಮಾತಾಡಿ ನೀವು ಕೆಲಸಕ್ಕೆ ಹೋಗಬೇಕು ಅಂತ ಹೇಳ್ತೀನಿ. ಯಾರು ಕೂಡ ಯಾರು ನೀವೇ ಹೋಗಿ ಕೆಲಸನ ಮಾಡಿ, ಇಲ್ಲಿ ಕೆಲಸ ಇದೆ, ಅಲ್ಲಿ ಕೆಲಸ ಇದೆ, ಈ ಕೆಲಸನ ಮಾಡಿ ಅಂತ ಯಾರೂ ರೆಕಮೆಂಡ್ ಮಾಡಲ್ಲ. ನಿಮ್ಮ ಕೆಲಸ, ನಿಮ್ಮ ಊಟ, ನಿಮ್ಮ ಟೈಮಿಂಗ್ಸು ಎಲ್ಲ ನೀವೇ ಸರಿ ಮಾಡ್ಕೋಬೇಕು. ನಿಮ್ಮ ಊಟನ ನೀವೇ ದುಡಿದು ತಿನ್ನಬೇಕು, ನಿಮ್ಮ ಖರ್ಚನ್ನ ನೀವೇ ನಿಭಾಯಿಸಬೇಕು, ನೀವೇ ಇಂಡಿಪೆಂಡೆಂಟಾಗಿರಬೇಕು, ನೀವೇ ದುಡಿಬೇಕು ಅಂತ ಅನಿಸಿದ್ರೆ ಮಾತ್ರ ನೀವು ಕೆಲಸಗಳನ್ನ ಮಾಡಿ ಅಂತ ಹೇಳ್ತೀನಿ. ಎಲ್ಲ ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿರಬೇಕು ಅನ್ನೋದೊಂದು ಅಷ್ಟೇ. ನಾನು ಕೂಡ ಇವಾಗ ಯೂಟ್ಯೂಬ್ ಚಾನಲ್ನ ಮಾಡಿಕೊಂಡು ವರ್ಕ್ ಫ್ರಮ್ ಹೋಮ್ನ ಮಾಡ್ತಾಯಿದ್ದೀನಿ. ನೀವು ಅದರಲ್ಲೂ ಕೂಡ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗ್ಬೋದು. ನಾನು ಮಾಡ್ತಾಯಿದ್ದೀನಲ್ಲ ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಇನ್ಫಾರ್ಮೇಷನ್ ಜಾಸ್ತಿ ನನ್ನ ವೀಡಿಯೋದಲ್ಲಿ 2-3 ವೀಡಿಯೋನ ಹೇಳಿದ್ದೀನಿ ಯಾವ ರೀತಿ ಕೆಲಸ ಇರುತ್ತೆ ಅಂತ. ಅದನ್ನು ಕೂಡ ಒಂದ್ಸರಿ ವೀಕ್ಷಿಸಿ. ನಿಮ್ಗೇನಾದರೂ ಅದು ಟ್ರಸ್ಟ್ ಆಗಿದೆ, ಗೌರ್ಮೆಂಟ್ ಸರ್ಟಿಫಿಕೇಟ್ ಆಗಿದೆ, ನಾನು ಅದರಲ್ಲೂ ಕೂಡ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಟೀಮ್ ಚೆನ್ನಾಗಿ ವರ್ಕ್ ಮಾಡ್ಕೊಂಡು ಹೋಗ್ತಾ ಇದೆ. ನಿಮಗೆ ಅಲ್ಲಿ ಬೆಳಗ್ಗೆಯಿಂದ 10ರಿಂದ ನನ್ನ ನಂಬರ್ಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಬೆಳಗ್ಗೆ ನೀವು ಬಂದು ಅಲ್ಲಿ ಜಾಯ್ನ್ ಆಗಿ 10 ಇದು ವಾಟ್ಸಪ್ ಗ್ರೂಪಲ್ಲಿ ಜಾಯ್ನ್ ಆಗಿ, ಇಲ್ಲಾಂದರೆ ನಂಬರ್ಗೆ ಕಾಲ್ ಮಾಡಿ. 10ರಿಂದ 7 ಗಂಟೆವರೆಗೂ ಆ ನಂಬರ್ಗೆ ಕಾಲ್ ಮಾಡಿ ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟು ಮೀಟಿಂಗ್ನೆಲ್ಲ ಅಟೆಂಡ್ ಮಾಡಿಸಿ, ವೀಡಿಯೋಸ್ನೆಲ್ಲ ಸೆಂಡ್ ಮಾಡಿ. ನೀವು ಕಂಪನಿಗೆ 1 ರೂಪಾಯಿ ಕೂಡ ಅಮೌಂಟ್ ಕೊಡ್ತಾ ಇಲ್ಲ. ನಿಜವಾಗ್ಲೂ ನಾನಂತೂ ಅಮೌಂಟ್ ಕೊಟ್ಟಿಲ್ಲ. ಯಾವುದೇ ರೀತಿಯಾದಂಥ ನನಗೆ ಮೋಸ ಆಗಿಲ್ಲ. ಇನ್ಕಮ್ ಮಾಡ್ಕೊಂಡಿದ್ದೀನಿ, ಇನ್ಕಮ್ ಮಾಡ್ಕೊತಾ ಇದ್ದೀನಿ. ನನಗೇನಾದರೂ ಇವಾಗ ಈ ಬಟ್ಟೆ ಬೇಕು, ಈ ಥರ ಏನಾದರೂ ಒಂದು ಕ್ಲಿಪ್ಸ್ ಬೇಕು, ಒಂದು ಲಿಪ್ಸ್ಟಿಕ್ ಬೇಕು, ಇದ್ರ ಬಗ್ಗೆ ಎಲ್ಲ ಹಸ್ಬೆಂಡ್ ಹತ್ರ ಕೇಳಿದ್ರೆ ಕೊಡಿಸ್ತಾರಾ? ಬೈತಾರಲ್ವ? ನಾವೇ ಅರ್ನಿಂಗ್ ಮಾಡ್ಕೊಂಡು ತೊಗೊಂಡ್ರೆ ನಮ್ಗೆ ಇಷ್ಟ ಆಗಿದ್ದು ಎಷ್ಟು ಖುಷಿ ಆಗುತ್ತಲ್ವ? ಯಾರ ಹತ್ರನೂ ಕೇಳೋ ಅವಶ್ಯಕತೆ ಇಲ್ಲ ಅಲ್ವಾ? ಹಾಗಾಗಿ ನಾನು ಕೂಡ ದುಡ್ಕೊಂಡು ನನಗೇನೇನು ಬೇಕೋ ಅದನ್ನೆಲ್ಲ ನಾನು ತರಿಸ್ಕೊಂಡು ಹಾಕೊಂಡು ತರಿಸ್ಕೊತಾ ಇದ್ದೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕಂಪ್ನಿ ಬಗ್ಗೆ ಎಲ್ಲ ತಿಳ್ಕೊಂಡು, ವೀಡಿಯೋಸ್ನೆಲ್ಲ ತಿಳ್ಕೊಂಡು, ನನಗೆ ಕೆಲಸ ಮಾಡಬಲ್ಲೆ, ಹೌದು ಜೆನ್ಯೂನ್ ಇದೆ ಅಂತಂದರೆ ಪ್ರತಿ ವಾರ ನೀವು 2ರಿಂದ ಒಂದು ದಿನಕ್ಕೆ 2 ಅವರ್ ಕೆಲಸ ಮಾಡಿಕೊಂಡು ಆರಾಮ್ಸೆ ದುಡ್ಡು ದುಡ್ಕೋಬೋದು. ನಮ್ಮ ಕಂಪ್ನೀಲಿ ನಾನು ಮಾಡ್ತಾರಂಥ ಕೆಲಸದಲ್ಲಿ ನಾನು ಮಾಡ್ತಾಯಿದ್ದೀನಿ ವರ್ಕ್, ಹಾಗಾಗಿ ಹೇಳ್ತಾ ಇದ್ದೀನಿ ಜೆನ್ಯೂನ್ ಇದೆ ಅಂತೇಳಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಬಂದು ಮಾಮೂಲಿ ಫೋನ್ ನಂಬರ್ಗೆ ಕಾಲ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ನ ತೊಗೊಳ್ಳಿ ಅಂತ ಹೇಳ್ತೀನಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬಾಯ್. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Lakshmi nilaya ಚಾನಲ್ನ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಬಂದು ಮಾತಾಡ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.